ಅದ್ಭುತವಾದ ನಟ ಅಂತಲೂ ಕೂಡ ಹೇಳ್ಬೋದು. ಹಾಗೆ ನಟ ಶಾರುಖ್ ಖಾನ್ ಅವ್ರಿಗೆ ನಿಜಕ್ಕೂ ಏನಾಯಿತು? ಇದೊಂದು ನಿಜಕ್ಕೂ ಕೂಡ ಒಂದು ರೀತಿ ಶಾಕಿಂಗ್ ಸುದ್ದಿ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು ಸ್ನೇಹಿತರೆ. ಹೌದು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹೌದು, ನಟ ಶಾರುಖ್ ಖಾನ್ ಅದ್ಭುತವಾದ ಕಲಾವಿದ ಹಾಗೂ ಅದ್ಭುತವಾದ ನಟ ಅಂತಲೂ ಕೂಡ ಈ ಥರನ ಹೇಳ್ಬೋದು. ಇಂಥ ಅದ್ಭುತವಾದ ನಟನಿಗೆ ನಿಜಕ್ಕೂ ಏನಾಗಿದೆ? ಹೌದು, ಸದ್ಯ ಹೀಟ್ ಸ್ಟ್ರೋಕಿಂದಾಗಿ ತೀವ್ರವಾದ ಜೀವಕ್ಕೆ ಸಮಸ್ಯೆ ಆಗಿದೆ. ಹೌದು, ಶ್ವಾಸಕೋಶಕ್ಕೆ ಕೂಡ ತೊಂದರೆ ಆಗಿದೆ. ಹಾಗೆ ಕಿಡ್ನಿಗೂ ಕೂಡ ಸಮಸ್ಯೆ ಆಗಿದೆ. ನೀರಿನ ಅಂಶ ಕಡಿಮೆಯಾಗಿ ದೇಹದಲ್ಲಿ ಭಾಳ ತೊಂದರೆ ಆಗಿದೆ ಅಂತ ಹೇಳಲಾಗ್ತದೆ. ಇದೇ ಕಾರಣಕ್ಕಾಗಿ ಇಷ್ಟು ದೊಡ್ಡ ಮಟ್ಟಿಗೆ ಸಮಸ್ಯೆ ಕೂಡ ಉಂಟಾಗಿದೆ ಅಂತ ಸಹ ಹೇಳಲಾಗ್ತದೆ. ಹೌದು, ಇದೇ ಕಾರಣಕ್ಕೆ ಅವ್ರಿಗೆ ಐಸಿನಲ್ಲಿ ಕೂಡ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಕೊಡಲಾಗ್ತದೆ. ಹೌದು, ಐಸಿನಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೊಡ್ತಾ ಸದ್ಯ ಅವರ ಪತ್ನಿ ಮತ್ತು ಅವರ ಮಗಳು ಕೂಡ ಅಲ್ಲಿ ನೋಡ್ಕೊಳ್ತಿದ್ದಾರೆ ಅಂತ ಕೂಡ ಹೇಳ್ಬೋದು. ಅವ್ರ ಮಗನೂ ಕೂಡ ಅಲ್ಲಿ ನಿಂತ್ಕೊಂಡು ನೋಡ್ಕೊಳ್ತಿದ್ದಾರೆ. ಇತ್ತೀಚೆಗೆ ಕೆಕೆಆರ್ನ ಫಿನಾಲೆಗೆ ತರೋದಕ್ಕೆ ಸಾಕಷ್ಟು ಹೋರಾಟವನ್ನು ಕೂಡ ಮಾಡಿದರು. ಅದರಂತೆ ಸದ್ಯ ಸ್ಟೇಡಿಯಂನಲ್ಲಿ ಹೆಚ್ಚಾಗಿ ಕಾಲ ಕಳೆದ್ರಿಂದ ಶಾರುಖ್ ಖಾನ್ ಅವರಿಗೆ ಸದ್ಯ ಹೀಟ್ ಸ್ಟ್ರೋಕ್ ಆಗಿದೆ ಅಂತ ಹೇಳಲಾಗಿದೆ. ಸದ್ಯ 15ಕ್ಕೂ ಇನ್ನು ಅಥವಾ 20 ದಿನಗಳಿಗೂ ಅಧಿಕ ಐಸಿನಲ್ಲಿ ಚಿಕಿತ್ಸೆ ಪಡಿಬೇಕು, ನಂತರ ಅವರನ್ನು ಡಿಸ್ಚಾರ್ಜ್ ಮಾಡಲಾಗುವುದು ಅಂತ ವೈದ್ಯರಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಕೆಲವೊಂದು ದಿನ ಸ್ವಲ್ಪ ಅವರು ಆರಾಮಾಗಿ ಕೂಲಾಗಿರುವಂಥ ಜಾಗದಲ್ಲಿ ಇರೋದು ಭಾಳ ಒಳ್ಳೆಯದು. ಅವರಿಗೆ ಹೀಟ್ ಸ್ಟ್ರೋಕ್ ಆಗಿರೋದ್ರಿಂದ ಭಾಳ ದೊಡ್ಡ ಮಟ್ಟಿಗೆ ಸ್ಕಿನ್ ಅಲರ್ಜಿ ಮತ್ತು ದೇಹಕ್ಕೆ ಕೂಡ ತೊಂದರೆ ಆಗುತ್ತೆ. ಯಾಕೆ ಅಂತಂದರೆ ಊಟ ಆಗಿದ್ದನ್ನು ಕೂಡ ಮಾಡಿದ್ದನ್ನು ಸಹ ಜೀರ್ಣ ಮಾಡ್ಕೊಳ್ಳೋಷ್ಟು ಶಕ್ತಿ ದೇಹಕ್ಕೆ ಇರುವುದಿಲ್ಲ. ಇದರಿಂದ ಇದು ಹೀಟ್ ಸ್ಟ್ರೋಕ್ ಭಾಳ ಡೇಂಜರ್ ಅಂತ ಹೇಳಲಾಗ್ತದೆ.